ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ರೀಡಿಂಗ್ ಅನ್ವಯಿಸಿದರೆ, ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ತುಲಾ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಸ್ಟಾರ್ ಕಾರ್ಡ್ ಬಂದಿದೆ. ಸೊ ನಿಮಗೆ ನಿಮ್ಗೆ ಗೊತ್ತಿರೋ ಹಾಗೆ star card is a like hope card, faith card ಅಂತ ನಾವು ಹೇಳ್ತೀವಿ. ಫೈಟಿಂಗ್ ಫಾರ್ ಸಮಥಿಂಗ್ ಅಂತ ಅನಿಸುತ್ತೆ ನನಗೆ. ಲೈಕ್ ಲೈಫ್ ಲಾಂಗ್ ಸ್ಟ್ರಗಲ್ನೂ ಇರ್ಬೋದು ನಿಮ್ಮದು, ಬರೀ ಫೈಟ್ ಮಾಡೋದು, ತುಂಬ ಕಷ್ಟಪಟ್ಟು ಮೇಲೆ ಬಂದಿರ್ಬೋದು. ಕೆಲವ್ರಿಗೆ ತುಲಾ ರಾಶಿಯವ್ರಿಗೆ ಲೈಕ್ ಫೈನಾನ್ಷಿಯಲ್ ಪ್ರಾಬ್ಲಮ್ ಕೂಡ ಇರ್ಬೋದು. ಚಾಲೆಂಜಸ್ ಇನ್ ಬಿಸ್ನೆಸ್ ಅಂತ ಹೇಳ್ತೀನಿ ಫಿಫ್ತ್ ಹೌಸಿಂದ ನೋಡೋದಾದರೆ. ಮೇ ಬಿ ಕೆಲವ್ರಿಗೆ ಪ್ರಮೋಷನ್ ಆಗ್ತಾ ಇಲ್ಲ ಅನ್ನೋದು ಕೂಡ ಇರ್ಬೋದು. ಸೊ ಮೇ ಸಿಕ್ಸ್ಟೀನ್ ಆದಮೇಲೆ ಒಳ್ಳೇದಿದೆ. ಸೊ ಆವಾಗ ನಿಮ್ಮ ಟೈಮ್ ಚೆನ್ನಾಗಿ ಆಗಬಹುದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೆಕೆಂಡ್ ಕಾರ್ಡ್ ನನಗೆ ನೈಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸ್ಟಾರ್ ಕಾರ್ಡ್ ಜೊತೆ ನೈಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಬಂದರೆ ಲೈಕ್ ನಿಮ್ಮ ಲೈಫಲ್ಲಿ ಯಾರೋ ವ್ಯಕ್ತಿ ಇದ್ದಾರೆ, ಸೊ ಅವರು ಲೈಕ್ ನಿಮ್ಮ ಮಾತು ಕೇಳ್ತಾರೆ, ಅವರು ಚೇಂಜ್ ಆಗ್ತಾರೆ ಅಂತ ವೇಟ್ ಮಾಡ್ತಾ ಇರ್ಬೋದು, ಅಥವಾ ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಕೂಡ ಕೆಲವರು ವೇಟ್ ಮಾಡ್ತಿರ್ಬೋದು. ಸ್ಟಾರ್ ಕಾರ್ಡ್ ಜೊತೆ ನಂಬಿಕೆ ಅಂತ ಹೇಳ್ತೀವಿ, faith an faith and hope ಅಂತ ಹೇಳ್ತೀವಿ ಸ್ಟಾರ್ ಕಾರ್ಡ್ನ. ಒಂದು ಹೋಪಲ್ಲಿ ಕಾಯ್ತಾ ಇದ್ದೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. ಥರ್ಡ್ ಕಾರ್ಡ್ ನನಗೆ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ತುಂಬ ಕೆಲಸ ಮಾಡ್ತೀನಿ, ಸೊ ಅಷ್ಟೊಂದು ನನಗೆ ಸ್ಯಾಲ್ರಿ ಸಿಗಲ್ಲ, ನನ್ನ ನನ್ನ ಹಾರ್ಡ್ ವರ್ಕ್ ತಕ್ಕಂಗೆ ಪ್ರತಿಫಲ ಸಿಗಲ್ಲ ಅಂತ ಈ ಕಂಪ್ಲೇಂಟ್ಸ್ ಏನಿರುತ್ತಲ್ವ, ಅವಾಗ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರುತ್ತೆ. ಸೊ ಅಪ್ರಿಷಿಯೇಷನ್ ಅಂತ ಹೇಳ್ತೀವಿ, ನಾನು ಏನೇ ಮಾಡಿದರೂ ಅಪ್ರಿಷಿಯೇಷನ್ ಸಿಗಲ್ಲ ಅನ್ನೋ ಕೊರಗು ಕೂಡ ಫೈವ್ ಆಫ್ ಪೆಂಟಿಕಲ್ಸ್ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ಅದಕ್ಕೆ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಮೇ ಬಿ ನಿಮ್ಮ ಸುತ್ತಮುತ್ತ ಇರೋ ಜನ ಸಪೋರ್ಟಿವ್ ಇಲ್ಲ ಅಂತ ಹೇಳುತ್ತೆ. ಸೊ ನಾವು ಫೈವ್ ಆಫ್ ಪೆಂಟಿಕಲ್ಸ್ ಜೊತೆ ಜಜ್ಮೆಂಟ್ ಕಾರ್ಡ್ ಬಂದರೆ not supportive people ಅಂತ ಹೇಳ್ತೀವಿ. ಬಟ್ ನನಗೆ ಫಿಫ್ತ್ ಕಾರ್ಡ್ ಲವರ್ಸ್ ಕಾರ್ಡ್ ಬಂದಿದೆ. ಖಂಡಿತವಾಗ್ಲೂ ಈ ಮಂತ್ ಮುಗಿದ್ಮೇಲೆ ನೆಕ್ಸ್ಟ್ ಮಂತ್ ಮೇಯಲ್ಲಿ ಯಾರಾದರೂ ನಿಮ್ಮ ಲೈಫಲ್ಲಿ ಬರ್ಬೋದು ತುಲಾರಾಶಿಯವರೇ ಅಂತ ನಾನು ಹೇಳ್ತೀನಿ. ಸಮ್ ಒನ್ ನ್ಯೂಸ್ ಅಂತ, ನ್ಯೂ ಪರ್ಸನ್ ಅಂತ ಹೇಳ್ಬೋದು.
ಕೆಲವ್ರಿಗೆ ನಾನು ಕೆಲವೊಂದು ಕೆಟ್ಟ ಪದಗಳನ್ನ ಕೇಳೋ ಟೈಮ್ ಅಂತ ಹೇಳ್ತೀವಿ. ಕೆಲವೊಮ್ಮೆ ಈ ಕನ್ಫ್ಲಿಕ್ಟ್ಸು ಅದಾಗದೇ ಸ್ಟಾರ್ಟ್ ಆಗಿಲ್ಲ ಅಂದರೂ ಕೂಡ ಕೆಲವೊಮ್ಮೆ ನಾವಾಗ ನಾವೇ ಸ್ಟಾರ್ಟ್ ಮಾಡ್ಕೊಳ್ತೀವಿ, ಚಿಕ್ಕ ಪುಟ್ಟ ವಿಷಯಗಳನ್ನ ದೊಡ್ಡದು ಮಾಡ್ಕೊಳ್ತೀವಿ ಅಂತ. ಸೊ ಸಣ್ಣ ಸಣ್ಣ ವಿಚಾರಗಳನ್ನ ದೊಡ್ಡದು ಮಾಡ್ಕೊಳ್ಳೋ ಟೈಮ್ ಅಂತ ಹೇಳ್ತೀವಿ ನಾವು. ಸೊ ಕಾರ್ಡಲ್ಲಿದೆ ಪೇಷನ್ಸ್ ಇದೆ ಕೀ ಅಂತ ಹೇಳ್ತೀವಿ. ಎಷ್ಟು ಪೇಷನ್ಸ್ ಆಗಿರ್ತೀರ ಅಷ್ಟು ಒಳ್ಳೆಯದು ಅಂತ ಕಾರ್ಡ್ ಹೇಳುತ್ತೆ. ಸೆವೆನ್ ಆಫ್ ವಾಂಡ್ಸ್ ಕೂಡ ಕಾರ್ಡ್ ಬಂದಿದೆ. ಸೊ ಸಮಥಿಂಗ್ ನಾನು ಹೇಳ್ತೀನಿ, ನೀ ನಿಮ್ಮ ಲೈಫಲ್ಲೇ ಯಾರೋ ಬರ್ಬೋದು, ಅಥವಾ ನೀವು ಲೈಕ್ ಅಪ್ರೋಚ್ ಮಾಡಿ ಪ್ರಪೋಸ್ ಮಾಡಿ ಬೇರೆಯವ್ರ ಲೈಫಲ್ಲಿ ನೀವು ಹೋಗ್ಬೋದು ಅಂತ ಕಾರ್ಡ್ ಅಂತ ಹೇಳ್ಬೋದು. ಯಾರಾದರೂ ನಿಮಗೆ ತುಲಾರಾಶಿಯವ್ರಿಗೆ ಪ್ರಪೋಸ್ ಮಾಡ್ಬೋದು, ಅಪ್ರೋಚ್ ಮಾಡ್ಬೋದು. ನಿಮಗೆ ನೋ ಹೇಳೋದಿದೆ ಕೆಲವ್ರಿಗೆ. ನೋಡಿ, ಕ್ರಾಸ್ ವಾಚರ್ಸ್ಗೂ ವೈಸ್ ವರ್ಸ ರೀಡಿಂಗ್ ಇದು. ನೋ ಅಂತ ಹೇಳಬೇಕು, ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಲೈಕ್ ಸ್ವಲ್ಪ ದಿನ ನೋಡಿಬಿಟ್ಟು ಆಮೇಲೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ಬ್ರೇಕಪ್ ಮಾಡ್ಕೊಳ್ತೀನಿ, ನೋ ಅಂತ ಹೇಳ್ತೀನಿ ಅನ್ನೋ ಥಾಟ್ ಇರ್ಬೋದು. ಸೊ ನಿಮ್ಗೇನು ಅನಿಸುತ್ತೆ ಅದನ್ನು ಸ್ಪಾಟಲ್ಲೇ ಹೇಳಿ ಕ್ಲಿಯರ್ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಫೇಕ್ ಹೋಪ್ನ ಕೊಡಬೇಡಿ. ಸೊ ಇದರಿಂದ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಒಬ್ಬ ವ್ಯಕ್ತಿಯಿಂದ ಡಿಟ್ಯಾಚ್ಮೆಂಟ್ ಆಗೋದೆಷ್ಟು ಕಷ್ಟ, ಬ್ರೇಕಪ್ ಮಾಡ್ಕೊಂಡಿರೋದು ಎಷ್ಟು ಕಷ್ಟ ಅಂತ ತುಂಬಾ. ನೈಟ್ ಆಫ್ ವಾಂಡ್ಸ್ ಕೂಡ ಇದೆ. Last card like motivated person ಅಂತ ಹೇಳ್ತೀವಿ ನಾವು ತುಲಾ ರಾಶಿಯವರಿಗೆ. ಸಮಥಿಂಗ್ ನನ್ನ ರೀಡಿಂಗ್ನ ನೋಡೋರು ಹೈಲಿ ಮೋಟಿವೇಟೆಡ್ ಪರ್ಸನ್ ಅಂತ ಹೇಳ್ಬೋದು. ಸೆಲ್ಫ್ ಲವ್ ಇದೆ. ಸೊ ನಿಮ್ಮನ್ನು ನೀವು ಸೆಲ್ಫ್ ಲವ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಇಷ್ಟಪಟ್ಕೊಳ್ಳಿ, ಅದಾದಮೇಲೆ ಬೇರೆಯವ್ರು ನಿಮ್ಮನ್ನು ಇಷ್ಟಪಡ್ತಾರೆ ಅಂತ ನಾನು ಹೇಳ್ತೀನಿ. ಲೈಕ್ ರೀಡಿಂಗ್ ಇರೋದು ಕೆರಿಯರ್ ಆ್ಯಂಡ್ ಜಾಬ್ ಬಗ್ಗೆ ಇದೆ, ಲವ್ ಲೈಫ್ಗಿಂತಲೂ ಅಂತ ನಾನು ಹೇಳ್ಬೋದು. ಸಮ್ಟೈಮ್ಸ್ ಪೀಪಲ್ ಅರೌಂಡ್ you ಅಂತ ಹೇಳ್ತೀವಿ, ಯಾರನ್ನು ನಂಬೇಡಿ ಅಂತ ನಾನು ಹೇಳ್ತೀನಿ. ಮೋಸ ಮಾಡ್ತಾರೆ ಅಂತ ಅಲ್ಲ, ಚೀಟಿಂಗ್ ಕಾರ್ಡ್ ಯಾವುದೂ ಇಲ್ಲ ನನಗೆ. ಬಟ್ ನಿಮಗೆ ಕೆಲವೊಂದು ವಿಚಾರಕ್ಕೆ ಸ್ವಲ್ಪ ಘಾಸಿ, ಮನಸ್ಸಿಗೆ ನೋವು, ಅಪ್ಸೆಟ್ ಅಂತ ಹೇಳ್ತೀನಿ. ಲಿಟಲ್ ಬಿಟ್ ಅಪ್ಸೆಟ್ ಆಗುವಂಥ ಚಾನ್ಸಸ್ ಇದೆ. ಕೀಪ್ ಗ್ರೋವಿಂಗ್ ಅಂತ ಹೇಳ್ತೀನಿ. ಸೊ ನೀವೇನು ಮಾಡ್ತಾಯಿದ್ದೀರಾ, ನಿಮ್ಮ ಕೆಲಸನ ಹೇಗೆ ಮುಂದಕ್ಕೆ ತೊಗೊಳ್ಳೋದು, ಸಣ್ಣ ಕೆಲಸನ ಹೇಗೆ ದೊಡ್ಡದು ಮಾಡೋದು, ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ. ಸೊ ನಾಲ್ಕು ಜನ ಏನು ಮಾತಾಡ್ತಾರೆ, ಬೇರೆಯವ್ರು ಏನು ಅಂದ್ಕೊಳ್ತಾರೆ, ಅದನ್ನು ಬಿಟ್ಬಿಡಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸಮಥಿಂಗ್ ಲೈಕ್ ಹೆಲ್ತ್ ಚಾಲೆಂಜಸ್ನು ಬರಬಹುದು ಅಂತ ಹೇಳ್ತೀನಿ. ಸ್ವಲ್ಪ ಮೇ ಮೇ ಜೂನ್ವರೆಗೂ ಅಂತ ಹೇಳ್ತೀವಿ. ಈಗ ಶನಿ ರಾಹು ಸೇರಿದರೆ ಪಿಶಾಚ್ ಯೋಗ ಅಂತ ಹೇಳ್ತೀವಿ. ಅದು ಲಿಟ್ರಲಿ ನಿಮಗೆ ಅನ್ವಯಿಸುತ್ತೆ ಅಂತ ಇಲ್ಲ, ಎಲ್ಲ ಹನ್ನೆರಡು ರಾಶಿಗಳಿಗೂ ಅನ್ಭವ ಅನುಭವಿಸುತ್ತೆ ಇದು. ಸೊ ಕೇರ್ಫುಲ್ ಅಂತ ಹೇಳ್ತೀನಿ ನಾನು.
ಸಮ್ಟೈಮ್ಸ್ ನಮ್ಮ ಪ್ಲ್ಯಾನೆಟ್ಸ್ ಎಲ್ಲ ಚೆನ್ನಾಗಿದ್ರೂ ಕೆಲವೊಮ್ಮೆ ಕೆಲವ್ರದ್ದು ಹೇಳ್ತೀವಿ ಟೈಮ್ ಸರಿ ಇರಲ್ಲ, ಅವ್ರ ಜೊತೆ ನಾವಿರ್ತೀವಿ, ಅವ್ರ ಜೊತೆ ಹೋಗ್ತಾ ಇರ್ತೀವಿ ಎಲ್ಲಿಗೋ ಕಾರಲ್ಲೋ ಬೈಕಲ್ಲೋ ಸಮಥಿಂಗ್. ಸೊ ಅವ್ರು ನಾವು ಹೇಳ್ತೀವಿ ಯಾರಿಗೋ ಆಗಬೇಕಾಗಿರೋದು ಕೆಲವೊಂದು ಅಪಘಾತಗಳು ಅದರಲ್ಲಿ ನಮಗೇನಾದರೂ ಆಗಿರುತ್ತೆ, ಆ ಥರ ಸಿಚುವೇಶನ್ಸು ನಿಮಗೆ ಬರ್ಬೋದು. ಸೊ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಲೈಕ್ ನಿಮ್ಮ ಪಾರ್ಟ್ನರ್ ಗ್ರಹಗತಿ ಚೆನ್ನಾಗಿಲ್ಲ ಅಂದರೂ ನಿಮ್ಮ ಲೈಫ್ ಮೇಲೆ ಎಫೆಕ್ಟ್ ಆಗ್ಬೋದು, ಆ ಥರ ಸಿಚುವೇಶನ್ ಅಂತ ನಾನು ಹೇಳ್ತೀನಿ.